ನಮಸ್ಕಾರ, ನಾನು Ramakant Nargund, नेशनल चीफ कोऑर्डिनेटर, नेशनल लेजिस्लेशन कमेटी. ನೋಡಿ ಸ್ವಾಮಿ, ನೀವು ನನ್ನ ವಿಡಿಯೋನ ವೇಟ್ ಮಾಡ್ತಾ ಇದ್ದೀರಿ, ನನಗೆ ಗೊತ್ತಿದೆ. ನಿಮ್ಗೆ ಯಾವ ಥರದ ಸಮಾಧಾನ ಹೇಳಬೇಕು ಅದೊಂದು ದೊಡ್ಡ ಪ್ರಶ್ನೆ ಆಗಿಬಿಟ್ಟಿದೆ ನಮ್ಮಲ್ಲಿ. ನಿಜವಾಗ್ಲೂ ಹೇಳಬೇಕಂದ್ರೆ ನಾವು ಯಾರು ತಪ್ಪು ಮಾಡಿದ್ದೀವಿ ಸ್ವಾಮಿ? ನಾವು ಪೆನ್ಷನ್ದಾರ ತಪ್ಪು ಮಾಡಿದೀವಾ? ನಾವು ದುಡ್ಡು ಸರ್ಕಾರಕ್ಕೆ ಕೊಟ್ಟು ತಪ್ಪು ಮಾಡಿದ್ದೀವಾ? ಮೇಲೆ ಮೇಲೆ ಕಾರ್ಯಕ್ರಮಗಳನ್ನು ಮಾಡಿದ್ದು ತಪ್ಪು ಮಾಡಿದ್ದೀವಾ? ಅದಕ್ಕೆ ಉತ್ತರ ಸಿಗುತ್ತಾ ಇಲ್ಲ ನಮಗೆ. ಎಷ್ಟು ಸಾರಿ ಹೋಗ್ಬೇಕು ನಾವು ಡೆಲ್ಲಿಗೆ? ಎಷ್ಟು ಸಾರಿ ಮಿನಿಸ್ಟರ್ನ ಮೀಟ್ ಮಾಡಬೇಕು? ಎಷ್ಟು ಸಾರಿ ಪ್ರೈಮ್ ಮಿನಿಸ್ಟರ್ ಮೀಟ್ ಮಾಡಬೇಕು? ಲೇಬರ್ ಮಿನಿಸ್ಟರ್ ಮೀಟ್ ಮಾಡಬೇಕು? ಯಾಕೆ ನಮಗೆ ಕೆಲಸ ಮಾಡಿಕೊಡ್ತಾ ಇಲ್ಲ? ಕೊನೆಗೂ ನಮಗೆ ಸಾಕಾಗೋಗಿದೆ ಸ್ವಾಮಿ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಕೊನೆ ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಂಡಿದ್ದೀವಿ. ದಯಮಾಡಿ ದಯಮಾಡಿ ನಾನೇನು ಹೇಳ್ತಾ ಇದ್ದೀನಿ ಸರಿಯಾಗಿ ತಿಳ್ಕೊಳ್ಳಿ ಇದ್ರ ಬಗ್ಗೆ. ಸರ್ಕಾರದಿಂದ ಲೆಟರ್ ಕೂಡ ಬಂದಾಯಿತು, ಆದರೂ ಮಾಡ್ತಾ ಇಲ್ಲ. ನೋಟಿಸ್ಗಳು ಕೊಟ್ಟಾಯಿತು, ನಾವು ಸ್ಟ್ರೈಕ್ಗಳು ಮಾಡಾಯಿತು. ಈಗ ಕೊನೆಯದಾಗಿ ನಾವು ಸರ್ಕಾರಕ್ಕೊಂದು ನೋಟಿಸ್ ಕೊಟ್ಟು ಕಳಿಸಿದ್ದೀವಿ. ಏನಂತ? ನಮ್ಮ ಕಾರ್ಯವನ್ನು, ಪೆನ್ಷನ್ ಪ್ರಾಬ್ಲಮನ್ನು ಬೇಗನೆ ಮಾಡದೆ ಹೋದರೆ 9, 10, 11 ಮಾರ್ಚ್ 3 ದಿವಸ ದೊಡ್ಡ ಕಾರ್ಯಕ್ರಮವನ್ನು ನಾವು ಜಂತರ್ ಮಂತರ್ನಲ್ಲಿ ಹಮ್ಮಿಕೊಂಡಿದ್ದೀವಿ. 9, 10 ಆದಮೇಲೆ 11ನೇ ತಾರೀಕು ತಗೊಳ್ಳೋ ನಿರ್ಧಾರ ಏನಿದೆಯಲ್ಲ, ತುಂಬ ತುಂಬ ಯೋಚನೆಕರವಾಗಿದೆ ಅದು. ಸರ್ಕಾರ ಇದನ್ನು ಯೋಚನೆ ಮಾಡಬೇಕು. ನಿಜವಾಗ್ಲೂ ಹೇಳಬೇಕಂದ್ರೆ ತಿಂಗಳ 200 ಜನ ಸಾಯ್ತಾ ಇದ್ದಾರೆ ಸ್ವಾಮಿ. ಬರೇ ನಮ್ಮ ಮೊಬೈಲ್ನಲ್ಲೆಲ್ಲ ವಿಪ್ಪು ವಿಪ್ಪು ವಿಪ್ಪು, ಏನು ಏನು ಮಾಡೋದು, ರಿಪ್ಪು ರಿಪ್ಪು ರಿಪ್ಪು. ನನಗೂ ಸಾಕಾಗಿದೆ. ಒಂದೊಂದ್ಸಲ ಕೂತ್ಕೊಂಡು ಅಳ್ತೀನಿ ನಾನು, ಯಾಕೆ ದೇವರು ನಮ್ಗೆ ಇಷ್ಟು ಕಷ್ಟ ಕೊಡ್ತಾ ಇದ್ದಾನೆ? ಈ 81 ಲಕ್ಷ ಜನರ ಗತಿ ಏನು? ಎಷ್ಟೋ ಜನರಿಗೆ 2 ಹೊತ್ತು ಊಟ ಇಲ್ಲ ಸರ್. ನಿಜವಾಗ್ಲೂ ಹೇಳ್ಬೇಕಂದ್ರೆ ನಾವು ಅವ್ರಿಗೋಸ್ಕರ ಹೊಡೆದಾಡ್ತಾ ಇದ್ದೀವಿ. ಇದು ಒಂದಾ. ಆ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಕೊಟ್ಟರು ಕೂಡ ಇವರು ಅದನ್ನು ಇಂಪ್ಲಿಮೆಂಟ್ ಮಾಡೋಕೆ ರೆಡಿ ಇಲ್ಲ.